ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು. ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು.
ನೆಲದ ನೋವಾಗಿ ಕಾಲದ ಹೂವಾಗಿ ಹರಳುವವರು ನೀವಣ್ಣ. ಮಳೆಯಾಗಿ ಬೆಳೆಯಾಗಿ ಲೋಕಕ್ಕೆ ಬರುವಾಗಿ ಅನ್ನದ ಹಾಡಿನ ನಾಡ ಜೀವಗಳು ನೀವಣ್ಣ. ದನಕುರಿ ಮೇಕೆ ಕೋಳಿ ಹಂದಿ ಮೀನು ಸಹಜ ಕೃಷಿಯ ಮಾಡೋಣ. ಹೂವು ಹಣ್ಣು ಕಾಯಿ ಮೇವು ತಾಳೆ ಬೇವು ಸಮಗ್ರ ಕೃಷಿಯ ಮಾಡೋಣ. ಟ್ರ್ಯಾಕ್ಟರ್ ಟಿಲ್ಲರ್ ಕುಯ್ಲಿನ ಯಂತ್ರ ಸುಧಾರಿತ ಕೃಷಿ ಮಾಡೋಣ. ಕೃಷಿಯಲ್ಲಿ ಒಕ್ಕಣೆ ವಿಂಗಡಣೆ ಮಾಡಿ ಅಧಿಕ ಲಾಭವ ಗಳಿಸೋಣ, ಸ್ವಾವಲಂಬಿಗಳಾಗೋಣ.
ನಮಸ್ಕಾರ ರೈತ ಬಾಂಧವರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲಯೋಗಿ ಸರಣಿ ಕಾರ್ಯಕ್ರಮದ 13ನೇ ಸಂಚಿಕೆಗೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ರಾಜ್ಯದ ಮಲೆನಾಡಿನ ಹೆಬ್ಬಾಗಿಲು, ಶಿವನ ಮೊಗ, ಸಿಹಿ ಮೊಗೆ ಶಿವಮೊಗ್ಗ ಜಿಲ್ಲೆಗೆ ನಾವು ಇವತ್ತು ಆಗಮಿಸಿದ್ದೇವೆ. ರೈತ ಬಾಂಧವರೇ, ಶಿವಮೊಗ್ಗ ಜಿಲ್ಲೆ ಕೃಷಿ ತೋಟಗಾರಿಕೆ ಬೆಳೆಗಳು ಅಷ್ಟೇ ಅಲ್ಲದೆ ದಟ್ಟವಾದ ಹಚ್ಚ ಹಸಿರಿನಿಂದ ಒಂದು ಅರಣ್ಯ ಪ್ರದೇಶದಿಂದ ಆವರಿಸಿದಂತಹ ನಾಡು ಈ ಒಂದು ಮಲೆನಾಡು. ಇಲ್ಲಿ ಕೃಷಿ ತೋಟಗಾರಿಕೆ ಬೆಳೆಗಳು ಅಷ್ಟೇ ಅಲ್ಲದೆ ಹಲವಾರು ವಾಣಿಜ್ಯ ಬೆಳೆಗಳನ್ನು ಸಹ ಇಲ್ಲಿ ಬೆಳೆಯಲಾಗ್ತಾ ಇದೆ. ಈ ಒಂದು ಮಲೆನಾಡು ಎರಡು ಜ್ಞಾನಪೀಠ ಪ್ರಶಸ್ತಿ ಜನ್ಮವೆತ್ತಂತಹ ನಾಡು, ರಾಷ್ಟ್ರಕವಿ ಕುವೆಂಪುನವರು ಮತ್ತು ಡಾಕ್ಟರ್ UR ಅನಂತಮೂರ್ತಿಯವರು. ಅಷ್ಟೇ ಅಲ್ಲದೆ ಹಲವಾರು ಪ್ರಸಿದ್ಧ ಕವಿಗಳು ಈ ಒಂದು ನಾಡಿನಿಂದ ಹೊರಹೊಮ್ಮಿದ್ದಾರೆ. ರೈತ ಬಾಂಧವರೇ, ಜಗತ್ ಪ್ರಸಿದ್ಧ ಜೋಗ ಜಲಪಾತ ಶಿವಮೊಗ್ಗ ಜಿಲ್ಲೆಯಲ್ಲಿದೆ.
ರೈತ ಬಾಂಧವರೇ, ಶಿವಮೊಗ್ಗ ಜಿಲ್ಲೆ ಐತಿಹಾಸಿಕವಾಗಿಯೂ ಸಹ ಪ್ರಸಿದ್ಧಿ ಪಡೆದಂತಹ ನಾಡು. ಈ ಒಂದು ಪ್ರದೇಶದಲ್ಲಿ ಚೋಳರು, ಗಂಗರು, ಕದಂಬರು, ಹೊಯ್ಸಳರು, ರಾಷ್ಟ್ರಕೂಟರು ಅಷ್ಟೇ ಅಲ್ಲದೆ ಇಲ್ಲಿ ಕೆಳದಿಯ ಅರಸರು ಸಹ ಆಳಿದ್ದಾರೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಶಿವಪ್ಪ ನಾಯಕನ ಅರಮನೆ ನಮ್ಮ ಹಿಂದೆ ಇದೆ. ಇಲ್ಲಿ ಅವರು ಸಹ ಈ ಒಂದು ಪ್ರದೇಶದಲ್ಲಿ ಆಳಿದ್ದಾರೆ. ನನ್ನ ಬಲಭಾಗದಲ್ಲಿ ತುಂಗಾ ನದಿಯು ಹರಿತಾ ಇದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಶರಾವತಿ, ವರಾಹ, ದಂಡಾವತಿ, ವರಾಹಿ, ಭದ್ರೆ ಇವೆಲ್ಲ ನದಿಗಳು ಶಿವಮೊಗ್ಗದಲ್ಲಿ ಹರಿತಾ ಇದ್ದಾವೆ. ಅಷ್ಟೇ ಅಲ್ಲದೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಸಂಪದ್ಭರಿತವಾದಂಥ ನಾಡು ಶಿವಮೊಗ್ಗ ಜಿಲ್ಲೆ. ಇಲ್ಲಿ ಈ ಒಂದು ಜಿಲ್ಲೆಯಿಂದ ಎರಡು ಮುಖ್ಯಮಂತ್ರಿಗಳನ್ನು ರಾಜ್ಯಕ್ಕೆ ನೀಡಿದಂತಹ ನಾಡು ಶಿವಮೊಗ್ಗ ಜಿಲ್ಲೆ. ಬನ್ನಿ ರೈತ ಬಾಂಧವರೇ, ನಾವು ಇವಾಗ ಶಿವಮೊಗ್ಗ ತಾಲೂಕಿನ ಬಿ ಬೀರನಹಳ್ಳಿ ಹೋಬಳಿಗೆ ಹೋಗಿ ಈ ಒಂದು ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲಯೋಗಿ ಸರಣಿ ಕಾರ್ಯಕ್ರಮವನ್ನು ನಾವು ಈಗ ಪ್ರಾರಂಭಿಸೋಣ. ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಈಗಾಗಲೇ ಈಗ ಅಲ್ಲಿ ಧಾವಿಸಿದ್ದಾರೆ. ನಾವು ಅವ್ರ ಜೊತೆ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ ಬನ್ನಿ. ಸಮಸ್ತ ರೈತ ಬಾಂಧವರೇ ಹಾಗೂ ಚಂದನ ವಾಹಿನಿಯ ನೆಚ್ಚಿನ ವೀಕ್ಷಕರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲಯೋಗಿ ಸರಣಿ ಕಾರ್ಯಕ್ರಮದ 13ನೇ ಸಂಚಿಕೆಗೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರು, ಇವತ್ತು ನಾವು ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ತಾಲೂಕಿನ ಹಾರೋಬೆನವಳ್ಳಿ ಎಂಬ ಗ್ರಾಮದಲ್ಲಿ ಇವತ್ತು ಈ ಒಂದು ನೇಗಿಲ ಯೋಗಿಯ ಸರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಆಗಮಿಸಿದ್ದಾರೆ. ಈ ಒಂದು ಇವತ್ತಿನ ಒಂದು ಸಂಚಿಕೆಯ ವಿಷಯ ಏನು ಅಂತಂತಂದರೆ ಸಮಗ್ರ ಪೀಡೆ ನಿರ್ವಹಣೆ. ರೈತ ಬಾಂಧವರೇ, ಇವತ್ತು ನಾವು ಈ ಒಂದು ನೇಗಿಲಯೋಗಿ ಸರಣಿ ಕಾರ್ಯಕ್ರಮದಲ್ಲಿ ಸಮಗ್ರ ಪೀಡೆ ನಿರ್ವಹಣೆ ವಿಷಯವನ್ನು ಕುರಿತು ಚರ್ಚೆ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳು ತಗೊಂಡಾಗ ನಮಗೆ ಅದರಲ್ಲಿ ಕೀಟ ಮತ್ತು ಏನು ರೋಗ ಬಾಧೆ ತಪ್ಪಿದ್ದಲ್ಲ. ಸೊ ಹಾಗೆಯೇ ಈ ಒಂದು ಪೀಡೆ ಅಥವಾ ಕೀಟಗಳನ್ನು ನಿರ್ವಹಣೆ ಮಾಡೋದಕ್ಕೆ ಕೇವಲ ರಾಸಾಯನಿಕಗಳನ್ನಷ್ಟೇ ಬಳಕೆ ಮಾಡದೇ ಹತ್ತು ಹಲವಾರು ವಿಧಿವಿಧಾನಗಳಿದ್ದಾವೆ. ಯಾವೆಲ್ಲ ಆ ವಿಧಿವಿಧಾನಗಳಿದ್ದಾವೆ ಮತ್ತು ನೂತನ ತಂತ್ರಜ್ಞಾನಗಳನ್ನು ಏನೆಲ್ಲ ಅಳವಡಿಸ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಇವತ್ತಿಲ್ಲಿ ಚರ್ಚೆ ಮಾಡ್ತಾ ಇದ್ವಿ ನಾವು. ಡಾಕ್ಟರ್ ಕಲ್ಲೇಶ್ವರ ಸ್ವಾಮಿ ಅವರಿಗೆ, ಸರ್, ತಾವು ರೈತ ಬಾಂಧವರನ್ನು ಕುರಿತು ಏನು ಸಮಗ್ರ ಪೀಡೆ ನಿರ್ವಹಣೆ ಅಂದರೆ ಮತ್ತು ಯಾವ ಎಲ್ಲ ವಿಧಾನಗಳಿದ್ದಾವೆ ಮತ್ತು ನೂತನ ತಂತ್ರಜ್ಞಾನಗಳು ಅದರಲ್ಲಿ ಏನೇನು ಅಳವಡಿಸಿಕೊಂಡಿದ್ದಾರೆ, ಅದ್ರ ಬಗ್ಗೆ ಮಾಹಿತಿ ನೀಡಬೇಕು ಅಂತೇಳಿ ತಮಗೆ ಆಹ್ವಾನ ಕೊಡ್ತಾ ಇದ್ದೇನೆ.
ಯಾವುದೇ ಕೀಟ ಆಗಲಿ ರೋಗ ಆಗಲಿ ತನ್ನದೇ ಆದ ಒಂದು ಜೀವನ ಚರಿತ್ರೆಯನ್ನು ಹೊಂದಿರ್ತವೆ. ಅದು ಯಾವ ಸಮಯದಲ್ಲಿ ಹಾನಿ ಮಾಡ್ತದೆ, ಯಾವ ಬೆಳೆಗೆ ಹಾನಿ ಮಾಡ್ತದೆ, ಅಥವಾ ಭಾಳಷ್ಟು ಬೆಳೆಗಳಿಗೆ ಹಾನಿ ಮಾಡ್ತದ, ಅಥವಾ ಒಂದು ನಾವು ಏನು ಬೆಳೆನ ಹಾಕಿದ್ದೀವಿ ಅದಕ್ಕೆ ಮಾತ್ರ ಹಾನಿ ಮಾಡ್ತದೆಯಾ, ಬೇರೆ ಬೆಳೆಯನ್ನು ಸಹ ತಿಂತಾ ಇದೆಯಾ, ಈ ಥರದ ಕೆಲವು ಅಂಶಗಳನ್ನು ನಾವು ವಿಜ್ಞಾನಿಗಳು ಪ್ರತಿ ಬೆಳೆಯಲ್ಲೂ ಯಾವ ಥರ ಹಾನಿ ಮಾಡ್ತದೆ, ಅವ್ರ ಜೀವನ ಚರಿತ್ರೆ ಏನು ಅನ್ನೋ ಆಧಾರದ ಮೇಲೆ ಪೀಡೆ ನಿರ್ವಹಣೆಯನ್ನು ಆಯೋಜನೆ ಮಾಡ್ಕೊಂಡಿರ್ತಾರೆ. ಸೊ ಅಂಥ ಆಯೋಜನೆಗಳನ್ನು ನಾವು ಪ್ರತಿ ಹಂತದಲ್ಲೂ ಸಮಗ್ರವಾಗಿ ಅನುಸರಿಸುವುದೇ ಸಮಗ್ರ ಪೀಡೆ ನಿರ್ವಹಣೆ. ಈಗ ಭತ್ತಕ್ಕೆ ಬರೋಣ, ಫಾರ್ ಎಕ್ಸಾಂಪಲ್. ಸೊ ಭತ್ತಕ್ಕೆ ಬಂದ ತಕ್ಷಣ ಏನಾಗುತ್ತೆ ಅಂತಂದರೆ, ನನಗೆ ನನ್ನ ಅನುಭವದ ಪ್ರಕಾರ ಭತ್ತದಲ್ಲಿ ಸಮಗ್ರ ಪೀಡೆ ನಿರ್ವಹಣೆ ಯಾವಾಗ ಆರಂಭ ಆಗುತ್ತೆ ಅಂತಂದರೆ, ನಾವು ಹಿಂದಿನ ಬೆಳೆಯನ್ನು ಕಟಾವು ಮಾಡ್ತಿರ್ತೀವಲ್ಲ ಅವಾಗಲೇ ಆರಂಭ ಮಾಡ್ಕೋಬೇಕು. ಅಂದರೆ ನಿಮಗೆ ಗೊತ್ತಿರ್ಬೋದು, ಈಗ ಯಾಂತ್ರೀಕೃತ ಕಟಾವು ಭಾಳಷ್ಟು ಇರೋದ್ರಿಂದ ನೋಡಿರ್ಬೋದು ನಿಮಗೆ ಸುಮಾರು 10ರಿಂದ 15 ಸೆಂಟಿಮೀಟ್ರ್ ನಾವು ಏನಾದರೂ ಯಂತ್ರದ ಮುಖಾಂತರ ಕಟಾವು ಮಾಡಿದರೆ ಸುಮಾರು 10ರಿಂದ 15 ಸೆಂಟಿಮೀಟ್ರು ಮೇಲ್ಭಾಗಕ್ಕೆ ಕಟಾವು ಆಗ್ತದೆ. ಅದರಿಂದ ಗೊತ್ತಿದೆ ಭಾಳಷ್ಟು ಕೀಟಗಳು ಕೋಶಾವಸ್ಥೆಯನ್ನು ಕಾಂಡದಲ್ಲೇ ಮಾಡೋದ್ರಿಂದ ಅಥವಾ ಅಲ್ಲಿಂದ ಹೋಗ್ಬಿಟ್ಟು ಪಕ್ಕದಲ್ಲಿ ಬದುಗಳಲ್ಲಿ ಕೋಶಾವಸ್ಥೆ ಹೋಗೋದ್ರಿಂದ ಮುಂದಿನ ಬೆಳೆಗೆ ಖಂಡಿತವಾಗಿ ಹಾನಿ ಜಾಸ್ತಿ ಆಗುತ್ತೆ. ಅಲ್ಲಿಂದ ಆರಂಭವಾಗಿರೋದು. ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂತಂದರೆ, ನಮ್ಮ ಆರಂಭಿಕ ಬೆಳೆಯನ್ನು ಮಾಡ್ತಿರುವಾಗ ಮುಖ್ಯವಾಗಿ ನಾವು ಮಾಗಿ ಉಳುಮೆ ಮಾಡಬೇಕು. ಅದು ನಿಮಗೆಲ್ಲರಿಗೂ ಗೊತ್ತಿದೆ. ಮಾಗಿ ಉಳುಮೆ ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ಭಾಳಷ್ಟು ಹುಳುಗಳು ನನ್ನ ಕಾಂಡದಲ್ಲಿ ಮಾಡ್ತವೆ ಅಂತ ಹೇಳಿದೆ. ಅದೇ ಥರ ನೆಲದಲ್ಲಿ ಸುಮಾರು 8ರಿಂದ 10 ಸೆಂಟಿಮೀಟ್ರು ಕೋಶಾವಸ್ಥೆಯನ್ನು ಮಾಡಿರ್ತವೆ ಅಥವಾ ಬೇರೆ ಹಂತದಲ್ಲಿ ಅವು ಡಯಪಾಸಿಗೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ, ನಾವು ಮಾಗಿ ಉಳುಮೆ ಮಾಡಿದಾಗ ಅವು ಕೀಟಗಳು ಮೇಲ್ಭಾಗಕ್ಕೆ ಬರ್ತವೆ. ಬಿಸಿಲಿಗೆ ಮತ್ತು ಬೇರೆ ಪಕ್ಷಿಗಳಿಗೆ ಅವು ಆಹಾರವಾಗಿ ತುತ್ತಾಗೋದ್ರಿಂದ ಒಂದು 20ರಿಂದ 30% ಕೀಟಗಳ ಹಾವಳಿ ತಾನಾಗೆ ಕಡಿಮೆ ಆಗುತ್ತೆ. ಅಲ್ಲಿಂದ ಆರಂಭ ಆದಮೇಲೆ ಭತ್ತದಲ್ಲೇ ತಗೊಂಡ್ರೆ ನಾವು ಸಾಲ್ನಾಟಿ ಮಾಡಿ ಅಂತ ಹೇಳ್ತೀವಿ, ನೀರಿನ ನಿರ್ವಹಣೆನ ಸಮಗ್ರವಾಗಿ ಮಾಡಿ ಅಂತ ಹೇಳ್ತೀವಿ. ಸಾಲ್ನಾಟಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಮ್ಮ ಹೊಲದ ಸಾಪೇಕ್ಷ ಆರ್ದ್ರತೆಯನ್ನು ಕರೆಕ್ಟಾಗಿ ಮೇಂಟೈನ್ ಮಾಡ್ಬೋದು. ಅದೇನಾದರೂ ಆರ್ದ್ರತೆ ಜಾಸ್ತಿ ಆದರೆ, ನಾವೇನು ರಿಲೇಟಿವ್ ಹ್ಯುಮಿಡಿಟಿ ಅಂತ ಕರಿತೀವಿ, ಅದೇನಾದರೂ ಜಾಸ್ತಿ ಆದರೆ ಭಾಳಷ್ಟು ಕೀಟಗಳು ಆಕರ್ಷಣೆಯಾಗಿ ಅದರ ಹಾವಳಿ ಜಾಸ್ತಿ ಆಗ್ತದೆ. ಆ ಸಾಪೇಕ್ಷ ಆರ್ದ್ರತೆಯನ್ನು ನಾವೇನಾದರೂ ಕಡಿಮೆ ಮಾಡಿದ್ದೀವಿ ಅಂತಂದರೆ, ಸಾಲು ನಾಟಿ ಮಾಡೋದ್ರಿಂದ ಮತ್ತು ನೀರಿನ ನಿರ್ವಹಣೆಯನ್ನು ಸಮಗ್ರವಾಗಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಆ ಆರ್ದ್ರತೆ ಜಾಸ್ತಿ ಆಗೋದಿಲ್ಲ. ಸೊ ಆರ್ದ್ರತೆ ಕಡಿಮೆಯಾಗಿ ಮೇಂಟೈನ್ ಆಗೋದ್ರಿಂದ ಯಾವ ಕೀಟಗಳು ಸಹ ಮತ್ತು ಭಾಳಷ್ಟು ರೋಗಗಳು ತಾನಾಗಿಯೇ ಅಂಶವನ್ನು ಕಡಿಮೆಯಾಗಿ ಉಳ್ಕೊಳತ್ತೆ. ಆರ್ದ್ರತೆ ಕಡಿಮೆ ಆಗೋದು ಒಂದು. ಎರಡನೇದು, ಮುಖ್ಯವಾಗಿ ನಾವು ಏನಾದರೂ ಕೀಟನಾಶಕ ಅಥವಾ ಬೇರೆ ರೋಗನಾಶಕಗಳನ್ನು ಸಿಂಪಡಣೆ ಮಾಡೋದಕ್ಕೆ ಭಾಳ ಸುಲಭ ಆಗ್ತದೆ. ಇಲ್ಲ ಅಂತಂದರೆ ಏನಾಗುತ್ತೆ, ನಾವು ಭಾಳಷ್ಟು ಕೀಟಗಳು ಏನು ಮಾಡ್ತವೆ ಅಂದರೆ ಕಾಂಡ ಭಾಗದಲ್ಲಿ ಕುಳಿತುಬಿಟ್ಟು, ಈಗ ಕಂದು ಜಿಗಿ ಹುಳು ಕೇಳಿರ್ಬೋದು ನೀವು, ಅಥವಾ ಹಸಿರು ಜಿಗಿ ಹುಳು ಇರ್ಬೋದು. ಈ ಎರಡೂ ಕೀಟಗಳು ಭಾಳಷ್ಟು ಸಮಯದಲ್ಲಿ ಕಾಂಡದ ಭಾಗದಲ್ಲಿ ಕೂಡ್ಕೊಂಬಿಟ್ಟು ಸುಮಾರು 50ರಿಂದ 100 ಹುಳುಗಳು ಸೇರ್ಕೊಂಬಿಟ್ಟು ರಸವನ್ನು ಇರ್ತಾ ಇರ್ತವೆ. ನಾವು ಕೀಟನಾಶಕವನ್ನು ಏನಾದ್ರು ಸಿಂಪಡಣೆ ಮಾಡ್ತಿದ್ದೀವಿ ಅಂತಂದರೆ ಅದು ಆ ಬುಡಭಾಗಕ್ಕೆ ಬೀಳಲಿಲ್ಲ ಅಂತಂದರೆ ನಾವು ಸಿಂಪಡಣೆ ಮಾಡಿದ್ದೆಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ಹಂಗಾಗಿ ನಾವು ಕೀಟನಾಶಕವನ್ನು ಎಲ್ಲಿ ಬೀಳಬೇಕೋ ಅದೂ ಸಹ ನೀವು ತಿಳ್ಕೊಬೇಕಾಗತ್ತೆ. ಸೊ ಕೀಟನಾಶಕ ಅವಾಗ ಸಿಂಪಡಣೆ ಮಾಡಿದಾಗ, ನಾವು ಕಾಂಡಭಾಗಕ್ಕೆ ಸಿಂಪಡಣೆ ಮಾಡಿದಾಗ ಚೆನ್ನಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡಿ ಆ ಹುಳುಗಳು ಸಾಯ್ತವೆ. ರಸ ಇರುವ ತಿಗಣೆ ಬರ್ತದೆ, ಅದು ಗಂಧಿ ತಿಗಣೆ ಅಂತ ಕರಿತೀವಿ. ಅದು ಎಷ್ಟು ಕೆಟ್ಟ ವಾಸನೆಯನ್ನು ರಿಲೀಸ್ ಮಾಡ್ತದೆ, ಅದೇ ಥರ ಕೆಟ್ಟ ವಾಸನೆಯನ್ನು ಗ್ರಹಿಸುವ ಶಕ್ತಿ ಇದೆ. ಅಂದರೆ ಫಾರ್ ಎಕ್ಸಾಂಪಲ್, ನಾವೇನಾದರೂ ಕೀಟನಾಶಕ ಸಿಂಪಡಣೆ ಮಾಡಿದರೆ ನಿಮ್ಗೆ ಗೊತ್ತಿದೆ, ಕೀಟನಾಶಕ ಭಾಳಷ್ಟು ಕೀಟನಾಶಕಗಳು ವಾಸನೆಯುಕ್ತವಾಗಿರ್ತವೆ ಅಂತೇಳಿ. ಆ ಹುಳುವಿಗೆ ನಾವು ಅದು ಏನಾದರೂ ನಾವು ಸಿಂಪಡಣೆ ಮಾಡಬೇಕು ಅಂತಂದರೆ ನಾವು ಹೊಲದ ಹೊರಭಾಗದಿಂದ ಸಿಂಪರಣೆಯನ್ನು ಆರಂಭಿಸ್ಬಿಟ್ಟು ಒಂದು ಸರ್ಕಲ್ ಆಗಿ, ಅಂದರೆ ವೃತ್ತಾಕಾರವಾಗಿ ಹೊರಗಡೆ ಭಾಗದಿಂದ ನಾವು ಸಿಂಪರಣೆ ಮಾಡ್ತಾ ಮಧ್ಯಭಾಗಕ್ಕೆ ಬರಬೇಕಾಗತ್ತೆ. ಅವಾಗೇನಾಗುತ್ತೆ ಅಂತಂದರೆ ಅದು ಆ ಸ್ಮೆಲ್ಲನ್ನು ಗ್ರಹಿಸ್ಬಿಟ್ಟು ಹೊರಗಡೆ ಹೋಗ್ತಾ ಇರ್ತದೆ. ಹೊರಗಡೆ ಹೋಗ್ತಿದ್ದಾಗ ಅದು ಕೀಟನಾಶಕದ ಜೊತೆಗೆ ಸಂಪರ್ಕ ಹೊಂದ್ಬಿಟ್ಟು ಕೀಟ ಸಾಯುತ್ತೆ. ಸೊ ಹಂಗಾಗಿ ಪ್ರತಿಯೊಂದನ್ನು ಅಂಶಗಳನ್ನು ನಾವು ಕೀಟಾಧಾರಿತವಾಗಿ ಕ್ರಮಗಳನ್ನು ತೆಗೆದುಕೊಂಡ್ರೆ ಖಂಡಿತ ನಾವು ಹತೋಟಿ ಕ್ರಮಗಳನ್ನು ಮಾಡ್ಬೋದಾಗಿದೆ.
ಶಿವಮೊಗ್ಗ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದಂಥ ಶ್ರೀಯುತ ಕಿರಣ್ ಕುಮಾರ್ ಎಂ ರವರು. ಸರ್, ತಾವು ರೈತರನ್ನ ಕುರಿತು ಇಲಾಖೆಯಿಂದ ದೊರೆಯುತ್ತಿರುವ ಸವಲತ್ತುಗಳು ಮತ್ತು ಬೇರೆ ಒಂದು ಮಳೆ ಬೆಳೆ ಪರಿಸ್ಥಿತಿ ಆಗಿರ್ಬೋದು ಅಥವಾ ಯಾವೆಲ್ಲ ತಾವು ಅವರಿಗೆ ಕೈ ಹಿಡಿದು ಒಳ್ಳೆಯ ಒಂದು ಕೃಷಿಯನ್ನು ಮಾಡ್ಕೊಳ್ಳೋದಕ್ಕೆ ಅನುವು ಮಾಡಿಕೊಡ್ತಿದ್ರ, ಅದ್ರ ಕುರಿತು ಮಾತಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ಸಮಗ್ರ ಪೀಡೆ ನಿರ್ವಹಣೆಗೆ ಸಂಬಂಧಪಟ್ಟಂಥ ಏನು ಪರಿಕರಗಳೇನಿದ್ದಾವೆ ಇವುಗಳನ್ನು ಸಹಿತ ನಾವು ಇಲಾಖೆಯಲ್ಲಿ ಬಹುಶಃ ರಿಯಾಯಿತಿ ದರದಲ್ಲಿ ನಾವು ನಿಮಗೆ ವಿತರಣೆ ಮಾಡ್ತಾ ಇದ್ದೀವಿ. ಟ್ರೈಕೋಡರ್ಮಾ ಇರ್ಬೋದು ಅಥವಾ ಇನ್ನಿತರ ಏನು ಮೆಟ್ರೈಸಿಯಮ್ ಇರ್ಬೋದು ಹಾಗೂ ಬೇವಿನ ಮೂಲದ ಕೀಟನಾಶಕ ಇರ್ಬೋದು, ಇವೆಲ್ಲವನ್ನೂ ಸಹಿತ ನಾವು ಇಲಾಖೆಯಲ್ಲಿ ಸಬ್ಸಿಡಿ ದರದಲ್ಲಿ ಕೊಡ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳು ನಮ್ಮ ಇಲಾಖೆಯಿಂದ ಅನುಷ್ಠಾನ ಆಗ್ತಾ ಇದೆ. ಭಾಳ ಮುಖ್ಯವಾಗಿ ಸಕಾಲದಲ್ಲಿ ರೈತರಿಗೆ ಉತ್ತಮವಾದ ಬೀಜವನ್ನು ಸಬ್ಸಿಡಿ ದರದಲ್ಲಿ ಮುಸ್ಕಿನ ಜೋಳ ಇರ್ಬೋದು, ದ್ವಿದಳ ಧಾನ್ಯ ಇರ್ಬೋದು ಹಾಗೂ ಭತ್ತ ಇರ್ಬೋದು, ಎಲ್ಲ ಬೀಜವನ್ನು ಸಹಿತ ನಾವು ಮುಂಗಾರು ಮತ್ತು ಹಿಂಗಾರು ಮತ್ತು ಬೇಸಿಗೆ ಹಂಗಾಮಿನಲ್ಲಿ ರೈತರಿಗೆ ಅವಶ್ಯಕತೆ ಇರುವಂತಹ ಏನು ಬೀಜವನ್ನು ಸಬ್ಸಿಡಿಯಲ್ಲಿ ಕೊಡ್ತಾ ಇದ್ದೀವಿ. ಇದು ನಮ್ಮ ಒಂದು ಮುಖ್ಯ ಕಾರ್ಯಕ್ರಮ. ಕೃಷಿ ಇಲಾಖೆಯಿಂದ ಇವತ್ತೇನು ಸಸ್ಯ ಸಂರಕ್ಷಣೆಗೆ ಸಂಬಂಧಪಟ್ಟಂಥ ಭತ್ತ ಇರ್ಬೋದು, ಮುಸ್ಕಿನ ಜೋಳ ಇರ್ಬೋದು ಅಥವಾ ದ್ವಿದಳ ಧಾನ್ಯಗಳಿಗೆ ಬೇಕಾದಂಥ ಒಂದು ಕೀಟನಾಶಕ ಇರ್ಬೋದು ಅಥವಾ ಬೇವಿನ ಮೂಲದ ಕೀಟನಾಶಕ ಇರ್ಬೋದು, ಇವುಗಳನ್ನು ಸಕಾಲದಲ್ಲಿ ರೈತರಿಗೆ ಸಬ್ಸಿಡಿ ನಾವು ಕೊಡ್ತಾ ಇದ್ದೀವಿ. ಇದರ ಪ್ರಯೋಜನವನ್ನು ಸಹಿತ ರೈತರು ಪಡ್ಕೊಳ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ಇವತ್ತು ನಮ್ಮ ರಾಷ್ಟ್ರೀಯ ಆಹಾರ ಭದ್ರತಾ ಯೋಜನೆ ಅಡಿಯಲ್ಲಿ ಸಾಕಷ್ಟು ಪರಿಕರಗಳನ್ನು ರೈತರಿಗೆ ನಾವು ಕೊಡ್ತಾ ಇದ್ದೀವಿ. ರಾಷ್ಟ್ರೀಯ ಆಹಾರ ಭದ್ರತಾ ಯೋಜನೆ ಅಕ್ಕಿ ಇರ್ಬೋದು, ದ್ವಿದಳ ಧಾನ್ಯ ಇರ್ಬೋದು ಅಥವಾ ಎಣ್ಣೆಕಾಳು ಇರ್ಬೋದು. ಈ ಒಂದು ಯೋಜನೆಯಲ್ಲಿ ನಾವು ಹೇಳಿದಾಗೆ ಬೀಜ ಇರ್ಬೋದು, ಅದ್ರ ಜೊತೆಯಲ್ಲಿ ಲಘು ಪೋಷಕಾಂಶಗಳು, ಏನು ಲಘು ಪೋಷಕಾಂಶಗಳ ಅವಶ್ಯಕತೆ ಬೆಳೆಗಳಿಗಿದೆ ಅವುಗಳನ್ನು ಸಹಿತ ನಾವು ಸಬ್ಸಿಡಿಯಲ್ಲಿ ಕೊಡ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ರೈತರಿಗೆ ಅವಶ್ಯಕತೆ ಇರುವಂಥ ಸಣ್ಣ ಪುಟ್ಟ ಏನು ನಾವೇನು ಎತ್ತುಗಳಿಂದ ಉಪಯೋಗಿಸುವಂಥ ಏನು ನೇಗಿಲುಗಳಿರ್ಬೋದು, ಇನ್ನಿತರ ಏನು ಪರಿಕರಗಳೇನಿದ್ದಾವೆ, ಯಂತ್ರೋಪಕರಣಗಳಿದ್ದಾವೆ, ಇವುಗಳನ್ನು ಸಹಿತ ನಾವು ಸಬ್ಸಿಡಿಲಿ ಕೊಡ್ತಾ ಇದ್ದೀವಿ. ಈ ಆಳುಗಳ ಸಮಸ್ಯೆ ನೀಗಿಸಲಿಕ್ಕೋಸ್ಕರ ಕೃಷಿ ಯಾಂತ್ರೀಕರಣ ಯೋಜನೆಯನ್ನು ಸಹಿತ ಇಲಾಖೆಯಿಂದ ಅನುಷ್ಠಾನ ಮಾಡ್ತಾ ಇದ್ದೀವಿ. ರೈತರಿಗೆ ಅವಶ್ಯಕತೆ ಇರುವಂಥ 150 ಉಪಕರಣಗಳನ್ನು ಅದಕ್ಕೂ ಹೆಚ್ಚಿಗೆ ನಾವು ರಿಯಾಯಿತಿ ದರದಲ್ಲಿ ರೈತರಿಗೆ ಕೊಡ್ತಾ ಇದ್ದೀವಿ. ಬಹುಶಃ ಹಾರ್ವೆಸ್ಟರಿಂದ ಹಿಡಿದು ಸಿಂಪಡಣೆ ಮಾಡುವ ಯಂತ್ರಗಳವರೆಗೂ ಸಹಿತ ನಾವು ಸಬ್ಸಿಡಿಯಲ್ಲಿ ರೈತರಿಗೆ ರಿಯಾಯಿತಿಯಲ್ಲಿ ಕೊಡ್ತಾ ಇದ್ದೀವಿ. ಕೃಷಿ ಭಾಗ್ಯ ಯೋಜನೆಯನ್ನು ಒಂದು ರಾಜ್ಯ ಸರ್ಕಾರ ಇವತ್ತು ತೆಗೆದುಕೊಂಡು ಬಂದಿದೆ. ಲಾಸ್ಟ್ ಇಯರಿಂದ ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ. ಕೃಷಿ ಭಾಗ್ಯ ಯೋಜನೆ ಏನೆಂದರೆ, ಬಿದ್ದಂಥ ನೀರನ್ನು ಒಂದು ಕೃಷಿ ಹೊಂಡದಲ್ಲಿ ಶೇಖರಣೆ ಮಾಡಿ ಅದನ್ನು ಸಂದಿಗ್ಧ ಸ್ಥಿತಿಯಲ್ಲಿ ಬೆಳೆಗಳಿಗೆ ಹರಿಸಲಿಕ್ಕೋಸ್ಕರ ನಾವು ಕೃಷಿ ಹೊಂಡ ಇರ್ಬೋದು, ಅದಕ್ಕೆ ಬೇಕಂತ ಟಾರ್ಪ್ಲಿನ್ ಇರ್ಬೋದು, ಅದ್ರ ಜೊತೆಯಲ್ಲಿ ಫೆನ್ಸಿಂಗ್ ಭಾಳ ಅತ್ಯವಶ್ಯ ಇದೆ. ಯಾಕೆಂದರೆ ಏನೋ ಅವಘಡಗಳಾಗಬಾರ್ದು ಅನ್ನೋದಕ್ಕೋಸ್ಕರ ಫೆನ್ಸಿಂಗ್ ಮತ್ತು ನೀರನ್ನ ಎತ್ತಲಿಕ್ಕೆ ಬೇಕಂತ ಡೀಸೆಲ್ ಪಂಪ್ ಸೆಟ್ಸ್ ಇವೆಲ್ಲವನ್ನೂ ಸಹಿತ ಪ್ಯಾಕೇಜ್ ಮುಖಾಂತರ ನಾವು ಇಲಾಖೆಯಿಂದ ಸಬ್ಸಿಡಿಲಿ ಕೊಡ್ತಾ ಇದ್ದೀವಿ.
ಪ್ರಗತಿಪರ ರೈತರು ಹಾಗೂ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಶ್ರೀಯುತ ರಾಘವೇಂದ್ರವರು ಸಹ ನಮ್ಮೊಡನೆ ಇದ್ದಾರೆ. ಅವರು ಸರ್, ತಾವು ತಮ್ಮ ಒಂದು ಕೃಷಿಯ ಸ್ವಾನುಭವ ತಾವೇನು ಮಾಡ್ಕೊಳ್ತಾ ಇದ್ದೀರಾ ಅದ್ರ ಬಗ್ಗೆ, ಮತ್ತು ಎಲ್ಲ ರೈತರಿಗೂ ಒಬ್ಬ ಮಾದರಿ ರೈತರಾಗಿ ತಾವು ಜಿಲ್ಲಾಧ್ಯಕ್ಷರಾದರೂ ಸಹ ಇದ್ದೀರಾ, ದಯಮಾಡಿ ತಮ್ಮ ಒಂದು ಅನುಭವಗಳನ್ನು ರೈತರೊಡನೆ ಹಂಚ್ಕೋಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೀನಿ.
ಒಂದೇ ಒಂದು ನಾಟಿ ಆಕಳು ಕಟ್ಬಿಟ್ಟು ಅದನ್ನು ನಾವು ಸಾಕಿದರೆ ಸಾಕು. ಅದರಲ್ಲಿ ಮುಂಚೆ ನಾವು ದನಿ ಗೊಬ್ಬರ ಹಾಕಿ ಬೆಳೆ ಬೆಳೀತಾ ಇದ್ವಿ. ಇಷ್ಟೊಂದು ದನ ಕಟ್ಟೋಕ್ಕಾಗಲ್ಲ, ಈಗ ಒಂದೇ ಆಕಳನ್ನು ಕಟ್ಬಿಟ್ಟು ಅದರ ಸಗಣಿ ಗಂಜಲನ್ನು ಜೀವಾಮೃತ ಅಂತ ಮಾಡಿ 30 ಎಕರೆ ರಾಸಾಯನಿಕ ಇಲ್ದಂಗೆ ಮಾಡ್ಬೋದು ಅಂತ ಹೇಳ್ಕೊಟ್ರು. ಇವತ್ತು ಕೂಡ ಒಂದೇ ಒಂದು ನಾಟಿ ಆಕಳು ಕಟ್ಬಿಟ್ಟು ನಾವು ಆ ಒಂದು ದಿವಸದ್ದು ಒಂದು 10 kg ಸಗಣಿ, 10 ಲೀಟ್ರ್ ಗಂಜಲ ಹಾಕತ್ತದು, ಅದು ಡ್ರಮ್ಮಿಗೆ ಹಾಕ್ಬಿಟ್ಟು ನಾವು ಜೀವಾಮೃತ ಮಾಡಿ ಬೆಳೆಗಳಿಗೆ ಕೊಟ್ಟರೆ ಕೂಲ್ಡ್ ವಾತಾವರಣ ಇದ್ದಾಗ ಸಿಂಪಡಣೆನೂ ಮಾಡ್ಬೋದು, ಭೂಮಿಗೂ ಕೊಡ್ಬೋದು. ನೀರು ಮುಖಾಂತರ ಕೊಟ್ಟರೆ ಆರೋಗ್ಯ, ಭೂಮಿ ಆರೋಗ್ಯನೂ ಉಳ್ಕೊಂತತೆ, ರಾಸಾಯನಿಕವೂ ಬೇಡ, ಗೊಬ್ಬರನೂ ಅದೇ. ಮತ್ತು ಆ ಒಂದು ಭೂಮಿ ಫಲವತ್ತಾಗತ್ತೆ. ಅದ್ರಲ್ಲಿ ಆಕಳ ಹಾಲು ಕುಡಿದ್ರೆ ನಾಟಿಯ ದನದ ಮತ್ತು ನಾವು ನಮ್ಮ ಮಕ್ಕಳು ನಾವು ಆರೋಗ್ಯವಾಗಿರ್ತೀವಿ ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಮಗೆ ಜೀರೋ ಬಂಡವಾಳ ಕೃಷಿನ ಹೇಳ್ಕೊಟ್ಟು ಹೋಗಿದ್ರು. ಅವತ್ತಿಂದ ನಾನು ಅದನ್ನು ಅಳವಡಿಸ್ಕೊಂಡು ಬಂದಿದ್ದೀನಿ. ನಮಗೆ ಯಾವುದೇ ನ್ಯಾಚುರಲ್ ಅಂದರೆ ಈಗ ಈ ತೋಟ ಇವೇನು ವ್ಯವಸಾಯ ಮಾಡಲ್ಲ, ನಾವು ನ್ಯಾಚುರಲ್ಲಾಗೇ ಬಿಟ್ಟಿದ್ದೀವಿ. ಅದರಲ್ಲಿ ಸಹಬಾಳ್ವೆ ಅಂತೇಳಿ ಬೇರೆ ಬೇರೆ ಬೆಳೆಗಳು, ಕಾಳುಮೆಣಸು ಆಗ್ಬೋದು, ತೆಂಗು, ಬಾಳೆ, ಕೋಕೋ, ಆಮೇಲೆ ಕಾಳುಮೆಣಸು, ಏನೇನೋ ಬೇರೆ ಬೇರೆ ಬೆಳೆ ಹಾಕಿದ್ರೆ ಅದು ಸಹಬಾಳ್ವೆ ಆಗಿದ್ದರೆ ಯಾವ ರೋಗ ಬರೋಲ್ಲ.
ಶ್ರೀಯುತ ಕಾಶಿನಾಥ್ ಒಂಟಿಕರ್, ಸಹಾಯಕ ಕೃಷಿ ನಿರ್ದೇಶಕರು, ಶಿವಮೊಗ್ಗ ತಾಲೂಕು, ಇವರು ಸಹ ಆಗಮಿಸಿದ್ದಾರೆ. ಸರ್, ತಾವು ಈ ಒಂದು ಶಿವಮೊಗ್ಗ ತಾಲೂಕಿನ ಮಳೆ ಬೆಳೆ ಪರಿಸ್ಥಿತಿ ಹೇಗಿದೆ ಮತ್ತು ಕೃಷಿಯನ್ನು ಕುರಿತು ರೈತರಿಗೆ ಕೆಲವೊಂದು ಮಾಹಿತಿಯನ್ನು ಹಂಚ್ಕೊಳ್ಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ಈ ಒಂದು ಶಿವಮೊಗ್ಗ ಜಿಲ್ಲೆಯ ವೈಶಿಷ್ಟ್ಯ ಏನಂದರೆ, ಈ ಶಿವಮೊಗ್ಗ ಜಿಲ್ಲೆಯಲ್ಲಿ ವಾಡಿಕೆ ಮಳೆ ಎಷ್ಟಂದರೆ ಸರಿಸುಮಾರು 750ರಿಂದ ಹಿಡಿದು 3000ದವರೆಗೂ ಮಿಲಿಮೀಟರ್ ಮಳೆ ಆಗ್ತಕ್ಕಂಥ ಒಂದು ಪ್ರದೇಶಗಳನ್ನು ಹೊಂದಿರತಕ್ಕಂಥ ಒಂದು ಪ್ರದೇಶಗಳು. ಇಲ್ಲಿ ನಮ್ಮಲ್ಲಿ ಶಿವಮೊಗ್ಗ, ಭದ್ರಾವತಿ ಮತ್ತು ಶಿಕಾರ್ಪುರ ತಾಲೂಕುಗಳಲ್ಲಿ ಸಾಮಾನ್ಯವಾಗಿ ಖುಷ್ಕಿ ಬೆಳೆ ಮತ್ತು ನೀರಾವರಿ ಪ್ರದೇಶಗಳಲ್ಲಿ ಭತ್ತಗಳನ್ನು ಬೆಳೀತಕ್ಕಂಥ ಒಂದು ಸಂಪ್ರದಾಯ ಇತ್ತು. ಇದು ಯಾವುದು ನಾನು ಹೇಳ್ತಾ ಇರೋದು 1995ರ ಮುಂಚಿನ ಒಂದು ಅಂಕಿಅಂಶ. ಶಿವಮೊಗ್ಗ ಜಿಲ್ಲೆಯಲ್ಲಿ ಸರಿಸುಮಾರು ನಾವು ಇಲ್ಲಿಗೆ ಬಂದಾಗ 2000 ಇಸ್ವಿಯಲ್ಲಿ ಸರಿಸುಮಾರು 1,20,000 ಹೆಕ್ಟೇರ್ ಮೇಲೆ ಭತ್ತದ ಬೆಳೆಯನ್ನು ನಾವು ಇಲ್ಲಿ ಬೆಳೀತಾ ಇದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾವ ಒಂದು ಈ ಒಂದು ವಾಣಿಜ್ಯ ಬೆಳೆಯಾಗಿ ನಮ್ಮ ಜಿಲ್ಲೆಯಲ್ಲಿ ಅಡಿಕೆ ಬೆಳೆ ಆವರಿಸ್ತಾ ಹೋಯಿತು, ರೈತರು ಪ್ರತಿ ವರ್ಷ ಈ ಅಡಿಕೆ ಬೆಳೆ ಪ್ರದೇಶ ಎಷ್ಟು ಹೆಚ್ಚಾಗ್ತಾ ಇದೆ ಅಂದರೆ ಸರಿಸುಮಾರು 3,000ರಿಂದ 4,000 ಹೆಕ್ಟೇರ್ ಪ್ರದೇಶ ಪ್ರತಿ ವರ್ಷ ಅಡಿಕೆ ಬೆಳೆಗೆ ಪರಿವರ್ತನೆ ಆಗ್ತಾ ಹೋಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಇದು ಒಂದು ಆರ್ಥಿಕ ಬೆಳೆ. ರೈತರಿಗೆ ಯಥೇಚ್ಛವಾಗಿ ಹಣಕಾಸು ನೆರವನ್ನು ಒದಗಿಸ್ತಕ್ಕಂಥ ಒಂದು ಬೆಳೆಯಾಗಿರೋದ್ರಿಂದ ಸಾಮಾನ್ಯವಾಗಿ ಎಲ್ಲ ರೈತ ಈ ಒಂದು ಬೆಳೆಯ ಕಡೆಗೆ ಆಕರ್ಷಿತರಾಗ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ಸರಿಸುಮಾರು ಒಂದು 70,000 ಅಥವಾ 74,000 ಹೆಕ್ಟೇರ್ ಮಾತ್ರ ಭತ್ತದ ಬೆಳೆ ಈಗ ಒಂದು ಆವರಿಸ್ತಾ ಇದೆ. ನಾವೆಲ್ಲರೂ ಹಣಕಾಸಿನ ಒಂದು ಆಸೆಗೆ ಬೀಳ್ತಾ ಇದ್ದೀವಿ, ಮಾಡ್ತಾಯಿದ್ದೀವಿ, ಎಲ್ಲ ಅದರಲ್ಲಿ ನಿಜ. ಇದೇ ರೀತಿ ನಾವು ನಮ್ಮ ಬೆಳೆ ಪ್ರದೇಶವನ್ನು ಈ ರೀತಿಯಾಗಿ ಅಡಿಕೆ ಬೆಳೆಗಳಿಗೆ ಅಥವಾ ಆಹಾರ ಧಾನ್ಯವಲ್ಲದೆ ಇರತಕ್ಕಂಥ ಬೆಳೆಗಳ ಕಡೆಗೆ ನಾವು ಹೋಗ್ತಾ ಹೋದರೆ ನಮ್ಮ ಆಹಾರ ಭದ್ರತೆ ಏನು, ಅದನ್ನು ಸ್ವಲ್ಪ ನಾವು ದಯಮಾಡಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇದೆ. ಈಗ ಕೇವಲ ಈ ಅಡಿಕೆ ಬೆಳೆಗಳಿಗೆ ಹೋಗೋ ಬದಲು ನಮ್ಮ ಕೃಷಿ ಇಲಾಖೆಯಿಂದ ಸಮಗ್ರ ಕೃಷಿ ಪದ್ಧತಿ ಅಂತೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅಂದರೆ ನಮ್ಮಲ್ಲಿ ನಮ್ಮ ದೇಶದಲ್ಲಿ ರೈತರಿಗೆ ಈ ಲ್ಯಾಂಡ್ ಹೋಲ್ಡಿಂಗ್ಸ್ ಅಂದರೆ ಭೂ ಪ್ರದೇಶ ಇರ್ತಕ್ಕಂಥ ಅತ್ಯಂತ ಸೀಮಿತವಾಗಿದೆ, ಬಹಳ ಇಲ್ಲ. ಭಾಳ ಅಂದರೆ 1.5 ಎಕರೆ, 2 ಎಕರೆ, 3 ಎಕರೆ ಈ ರೀತಿಯಾಗಿ ನಮ್ಮಲ್ಲಿ ಇರ್ತಕ್ಕಂಥ ಸಣ್ಣ ಹಿಡುವಳಿದಾರರೇ ಭಾಳ ಇದ್ದಾರೆ. ಆ ಒಂದು ಯೋಚನೆಯನ್ನು ಇಟ್ಕೊಂಡು ರೈತ ತನ್ನ ಪ್ರದೇಶದಲ್ಲೇ ಎಲ್ಲ ಬೆಳೆಗಳನ್ನು ಬೆಳಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ಕೃಷಿ ಇಲಾಖೆಯಿಂದ RK ಯೋಜನೆ ಅಂತ ಒಂದಿದೆ. ಅದರಲ್ಲಿ ಸಮಗ್ರ ಕೃಷಿ ಪದ್ಧತಿ ಅಂತ ಒಂದು ಕಾರ್ಯಕ್ರಮ. ಅದೇ ರೀತಿ ಕಳೆದ ವರ್ಷದಿಂದ ಕೃಷಿ ಸಮೃದ್ಧಿ ಯೋಜನೆ ಅಂತೇಳ್ಬಿಟ್ಟು, ಕರ್ನಾಟಕ ರಾಜ್ಯ ಕೃಷಿ ಸಮೃದ್ಧಿ ಯೋಜನೆ ಅಂತೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಘಟಕಗಳಿದ್ದಾವೆ. ಆ ಘಟಕಗಳು ಅಂದರೆ ಕುರಿ ಸಾಕಾಣಿಕೆ ಇರ್ಬೋದು, ಆಕಳುಗಳ ಸಾಕಾಣಿಕೆ ಇರ್ಬೋದು, ನೀವು ಪೌಲ್ಟ್ರಿ ಸಾಕಾಣಿಕೆ ಅಂದರೆ ಕೋಳಿ ಸಾಕಾಣಿಕೆ ಇರ್ಬೋದು, ಮೀನು ಸಾಕಾಣಿಕೆ ಇರ್ಬೋದು, ಕೃಷಿ ಹೊಂಡಗಳನ್ನು ಮಾಡ್ಕೊಳ್ಳೋದು ಇರ್ಬೋದು. ಅದರ ಜೊತೆಗೆ ನೀವು ಕೃಷಿ ಬೆಳೆಗೆ ಸಂಬಂಧಪಟ್ಟಂತೆ ಒಂದು ಬೆಳೀತಕ್ಕಂಥ ಒಂದು ಭತ್ತ ಇರ್ಬೋದು, ದ್ವಿದಳ ಧಾನ್ಯಗಳಿರ್ಬೋದು, ಈ ಎಲ್ಲ ಘಟಕಗಳನ್ನು ಒಳಗೊಂಡಂಥ ಒಂದು ಕಾರ್ಯಕ್ರಮವನ್ನು ಇಂಥ ಪ್ರದೇಶದಲ್ಲಿ ಮಾಡಿದರೆ ನಿಮಗೆ ಪ್ರತಿ ಘಟಕಕ್ಕೂ ಒಂದು ಸಹಾಯಧನವನ್ನು ಒದಗಿಸ್ತಕ್ಕಂಥ ಒಂದು ಯೋಜನೆ ಬಂದಿದೆ. ಈಗ ಈ ಪ್ರಾರಂಭ ಹಂತದಲ್ಲಿ ಕೆಲವೇ ಕೆಲವು ಸಂಖ್ಯೆಗಳಲ್ಲಿ ಕೊಡ್ತಾ ಇರೋದ್ರಿಂದ ಇನ್ನು ಮುಂದಿನ ದಿನಗಳಲ್ಲಿ ರೈತರಿಗೆ ಈ ಒಂದು ಕಾರ್ಯಕ್ರಮ ಹೆಚ್ಚಿನ ಪ್ರಮಾಣದಲ್ಲಿ ಬಂದು ತಮಗೆಲ್ಲರಿಗೂ ಈ ಒಂದು ಅನುಕೂಲ ಆಗ್ತದೆ. ಅದಕ್ಕೆ ತಾವು ದಯಮಾಡಿ ನಮ್ಮ ಕೃಷಿ ಇಲಾಖೆಗೆ ಭೇಟಿ ಮಾಡಿ ಈ ಕಾರ್ಯಕ್ರಮದ ಬಗ್ಗೆ ನೀವು ಮಾಹಿತಿ ಪಡ್ಕೋಬೋದು.
ನಾವು ಇಲ್ಲಿ ಆಲ್ಮೋಸ್ಟ್ ಜಾಸ್ತಿ ಅಡಿಕೆ, ತೆಂಗು ಬೆಳೀತಾ ಇದ್ದೀವಿ. ಅದಕ್ಕೋಸ್ಕರ ನಮಗೆ ಒಂದು ಜೇನು ಸಾಕಾಣಿಕೆ ಕಾರ್ಯಕ್ರಮ ಒಂದು ಮಾಡಿಕೊಡ್ಬೇಕು. ಜೇನು ಸಾಕಾಣಿಕೆಯಿಂದ ನಮ್ಮ ಬೆಳೆಗಳಿಗೆ, ಅಡಿಕೆ ಆಗಲಿ ತೆಂಗಾಗಲಿ, ಅವಕ್ಕೆ ಒಂದು ಪರಾಗಸ್ಪರ್ಶ ಆಗಿ ಉತ್ತಮ ರೀತಿಯ ಬೆಳೆ ಬರಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ಪೆಟ್ಟಿಗೆಗಳು ಕೊಡೋದಾಗಲಿ, ಅದು ಒದಗಿಸೋದಾಗಲಿ ತಮ್ಮ ಇಲಾಖೆಯವರು ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ.
ತೋಟಗಾರಿಕೆ ಇಲಾಖೆಯಲ್ಲಿ ಈಗಾಗಲೇ ಒಂದು ಅನುಷ್ಠಾನದಲ್ಲಿದೆ. ಹಾಗಾಗಿ ಈ ತಾವು ತೋಟಗಾರಿಕೆ ಇಲಾಖೆಯನ್ನು ಅಥವಾ ನಮ್ಮ ರೈತ ಸಂಪರ್ಕದಲ್ಲಿ ಬರುವಂಥ ಸಹಾಯಕ ತೋಟಗಾರಿಕೆ ಅಧಿಕಾರಿಗಳಿಗೆ ತಮ್ಮ ಒಂದು ಏನು ಅರ್ಜಿಯನ್ನು ಕೊಟ್ಟು ಅವರಿಂದ ನೀವು ಏನು ಕಾರ್ಯಕ್ರಮ ಅನುಷ್ಠಾನ ಮಾಡ್ಬೋದಾಗಿದೆ. ಯಾಕೆಂದರೆ ಜಿಲ್ಲೆಯಲ್ಲಿ ಸಾಕಷ್ಟು ಏನು ಡಿಮ್ಯಾಂಡ್ ಇದೆ ಅಂತ ತೋಟಗಾರಿಕೆ ಇಲಾಖೆ ನಮ್ಗೆ ಕಂಡು ಬಂದಿದೆ. ನೀವು ತೋಟಗಾರಿಕೆ ಇಲಾಖೆಯನ್ನು ಸಂಪರ್ಕ ಮಾಡಿ ಅವರು ನಿಮಗೆ ಈ ಒಂದು ವ್ಯವಸ್ಥೆ ಮಾಡಿಕೊಡ್ತಾರೆ.
ನಾವು ರೇಷ್ಮೆ ಸಾಕೋದ್ರ ಬಗ್ಗೆ ಆಸಕ್ತಿ ಇದೆ ನಮಗೆ. ನಾವು ರೈತ ಮಹಿಳೆ. ಆದರೆ ಅದು ಯಾವ ಥರ ಸಬ್ಸಿಡಿ? ಇನ್ನೂ ಒಂದು, ನಮ್ಮ ಜಮೀನು ನಮ್ಮ ಹೆಸರಲ್ಲಿಲ್ಲ, ನಮ್ಮ ಮಾವನವ್ರ ಹೆಸರಲ್ಲಿದೆ. ನಮಗೆ ಸರ್ಕಾರದಿಂದ ಯಾವ ಥರ ಸೌಲಭ್ಯ ಸಿಗುತ್ತೆ? ಎರಡನೇದು, ನಮಗೆ ಕೃಷಿ ಉತ್ಪನ್ನ ಅಂದರೆ ಕೃಷಿ ಉತ್ಪಾದನೆ ಮಾಡೋದಕ್ಕೆ ಟಿಲ್ಲರು ಅಥವಾ ಇನ್ನೊಂದು ಸಾಮಗ್ರಿಗಳು ಕೊಡ್ತೀವಿ ಅಂದ್ರಲ್ಲ, ಅದ್ರ ಬಗ್ಗೆ ನಮ್ಮ ಹೆಸ್ರಲ್ಲಿ ಜಮೀನಿಲ್ಲ, ನಮ್ಮ ಮಾವನವ್ರ ಹೆಸರಲ್ಲಿದೆ. ಅದ್ರ ಬಗ್ಗೆ ನನಗೆ ಸ್ವಲ್ಪ ಮಾಹಿತಿ ಕೊಡಿ.
ಈಗ ರೇಷ್ಮೆ ಕೃಷಿ ಸಂಬಂಧಪಟ್ಟಂತೆ ಅದಕ್ಕೆ ಆದಂಥ ಒಂದು ಇಲಾಖೆ ಇದೆ, ರೇಷ್ಮೆ ಇಲಾಖೆ. ಬಹುಶಃ ಶಿವಮೊಗ್ಗದಲ್ಲಿ ನಮ್ಮ ಏನು ಹಿಂದೆ ಹಳೆಯ ಲಕ್ಷ್ಮೀ ಟಾಕೀಸ್ ಅಂತ ಏನಿತ್ತು ಅದರ ಎದುರು ಭಾಗದಲ್ಲಿದೆ. ಅಲ್ಲಿ ಹೋಗಿ ನೀವು ಮಾಹಿತಿನ ಪಡ್ಕೊಳ್ಳಿ. ನಿಮಗೆ 100% ನಿಮಗೆ ರೇಷ್ಮೆ ಬೆಳೀಲಿಕ್ಕೆ ಎಲ್ಲ ಸವಲತ್ತನ್ನು ಅವ್ರು ಕೊಡ್ತಾರೆ. ಯಾಕೆಂದರೆ ನಮ್ಮ ಜಿಲ್ಲೆಯಲ್ಲಿ ರೇಷ್ಮೆ ಬೆಳೆಗಾರರೇ ಕಡಿಮೆ ಇರೋದರಿಂದ ಬೆಳೆಯುವಂಥ ರೈತರುಗಳನ್ನು ಆದ್ಯತೆ ಮೇಲೆ ಅವರು ನಿಮಗೆ ಸವಲತ್ತು ಕೊಡ್ತಾರೆ. ನೀವು ಹೇಳಿದಾಗ ಈಗ ನಿಮ್ಮ ಮಾವನ ಹೆಸರಲ್ಲಿ ನಿಮಗೆ ಆಸ್ತಿ ಇರೋದರಿಂದ ನಿಮ್ಮ ಮಾವನವರ ಒಪ್ಪಿಗೆ ಪತ್ರವನ್ನು ಪಡ್ಕೊಂಡು ನೀವು ಈ ಒಂದು ಡೆತ್ ಆಗಿದರೆ ನೀವು ಖಾತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈಗ ಸರ್ಕಾರನೇ ಇವತ್ತು ಖಾತೆ ಮಾಡಲಿಕ್ಕೆ ಇವತ್ತು ಏನು ಪೋಡಿ ಅಭಿಯಾನ ನಡೆಸ್ತಾ ಇದೆ. ಸೊ ಈಗೇನಾಗುತ್ತೆ, ರೈತರ ಮೇಲೆ ಖಾತೆದಾರರಾಗಿರ್ಬೇಕಾಗತ್ತೆ. ಹಾಗಾಗಿ ಇವನ್ ಟಿಲ್ಲರ್, ಪವರ್ ಟಿಲ್ಲರ್ ಆದರೂ ಅಷ್ಟೇ ತೆಗೆದುಕೊಳ್ಬೋದು. ಬಟ್ ನಿಮ್ಮ ಏನು ನಿಮ್ಮ ಮಾವನರಿಗೆ ಇನ್ನೂ ಇಬ್ಬರು ಅಣ್ಣ ತಮ್ಮದಿರಿದ್ದರೆ ಅವರ ಒಪ್ಪಿಗೆ ಪತ್ರ ತೆಗೆದುಕೊಂಡು ನೀವು ತೆಗೆದುಕೊಳ್ಬೋದು. ವಂಶವೃಕ್ಷ ಇಟ್ಬಿಟ್ಟು ನೀವು ತೆಗೆದುಕೊಳ್ಬೋದು.
ನೀವು ಡೀಸೆಲ್ ಮೋಟ್ರಿಗೆ ಸಬ್ಸಿಡಿ ಕೊಡ್ತೀರಲ್ಲ, ಕರೆಂಟ್ ಮೋಟ್ರಿಗೆ ಯಾಕೆ ಕೊಡಬಾರ್ದು ಅಂತ.
ಯಾಕೆಂದರೆ ಕರೆಂಟ್ ಮೋಟ್ರು ಕೇವಲ ಕೃಷಿ ಒಂದನ್ನೇ ಬಳಸೋದಿಲ್ಲ. ಕರೆಂಟ್ ಮೋಟ್ರುಗಳನ್ನು ಮನೆಗೆ ಉಪಯೋಗಿಸ್ಕೊಂತಾರೆ, ಇನ್ನಿತರ ಬೇರೆ ಬೇರೆ ಇದಕ್ಕೂ ಸಹಿತ ಉಪಯೋಗಿಸೋದ್ರಿಂದ ಡೀಸೆಲ್ ಮೋಟ್ರ್ ಆದರೆ ಕೇವಲ ಬೆಳೆಗಳಿಗೆ ಮಾತ್ರ, ಅಂದರೆ ಕೃಷಿ ಹೊಂಡದಿಂದ ಎತ್ತಲಿಕ್ಕೆ ಮಾತ್ರ ನಾವು ಕೊಡ್ತಾ ಇರುವಂಥದ್ದು.
ಅದೇ ರೀತಿ
ನಮ್ಮ ಮಗ ಖಾರ ಅದು ಮಾಡೋಣ ಅಂತ ಮನೆಯಲ್ಲಿ ಇದು ಮಾಡ್ತಾನೆ. ಹಂಗಾಗಿ ಅದಕ್ಕೇನಾದ್ರು ನೀವು ನಿಮ್ಮ ಇಲಾಖೆಯಿಂದ ಏನಾದ್ರು ಉಪಯುಕ್ತ ಮಿಷಿನು ಅದು ಏನಾದ್ರು ಒಂದು ಅನುಕೂಲ ಇದೆ ಅಂತ ಕೇಳ್ಕೊಳ್ತಿದ್ದೀನಿ.
ಕೃಷಿ ಇಲಾಖೆಯಿಂದ ಕೃಷಿ ಯಾಂತ್ರೀಕರಣ ಯೋಜನೆ ಮತ್ತು PMFME ಪ್ರಧಾನಮಂತ್ರಿಗಳ ಏನು ಒಂದು ಕಿರು ಉದ್ಯಮಿಗಳ ಪುನರುಜ್ಜೀವನ ಕಾರ್ಯಕ್ರಮ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ನೀವು ಘಟಕವನ್ನು ಪಡೆಯೋದಕ್ಕೆ ಸಹಾಯಧನದಲ್ಲಿ ಅವಕಾಶ ಇದೆ. ಇದಕ್ಕೆ ನೀವು ನಮ್ಮಲ್ಲಿ DRP ಅಂತ ಇರ್ತಾರೆ. ನಮ್ಮಲ್ಲಿ ಬೇಕಾದರೆ ನಮ್ಮ ಇಲಾಖೆಯಲ್ಲಿ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಮಂಜುನಾಥ್ ಅಂತ ಒಬ್ಬರು ಇದ್ದಾರೆ. ಅವರನ್ನು ತಾವು ಕಾಂಟ್ಯಾಕ್ಟ್ ಮಾಡಿದರೂ ಸಹಿತ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅಂತೇಳ್ಬಿಟ್ಟು ಮಾಡಿಕೊಟ್ಟು ಅದಕ್ಕೆ ತಮಗೆ ಒಂದು ಸಹಾಯಧನದಲ್ಲಿ ಸಿಗ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತಾರೆ. ಡೆಫಿನೆಟ್ಲಿ ಸಿಗತಕ್ಕಂಥ ಅವಕಾಶ ಇದೆ.
ಎಲ್ಲ ಈಗ ನಾವು ಹೇಳ್ತೀವಿ ಸರ್, ಕೆಲವೊಂದು ವಿಚಾರಗಳಂದರೆ ಈಗ ಹಿಟ್ಟಿನ ಮಿಷಿನ್ ಆಗಿರ್ಬೋದು, ಎಣ್ಣೆಗಾಣ ಆಗಿರ್ಬೋದು, ಎಲ್ಲದನ್ನು ಕೊಡ್ತಾರೆ ತಗೊಳ್ಳಿ ಅಂತ ಹೇಳ್ತೀವಿ. ಆದರೆ ಅವರು ಅದನ್ನೆಲ್ಲ ಉತ್ಪಾದನೆ ಮಾಡಿದ ನಂತರ ಮಾರ್ಕೆಟಿಂಗ್ ಎಲ್ಲಿ ಮಾಡಬೇಕು ಅನ್ನೋದು ದೊಡ್ಡ ಪ್ರಶ್ನೆ. ಆಮೇಲೆ ಮಾರ್ಕೆಟಿಂಗ್ ಮಾಡಲಿಕ್ಕೆ ಕೃಷಿ ಇಲಾಖೆ ಕಡೆಯಿಂದ ಏನೇನು ಯೋಜನೆಗಳನ್ನ ರೂಪಿಸಿದ್ರ ಅನ್ನೋದು ಒಂದು ಹೇಳಬೇಕು ಸರ್ ಮಾಹಿತಿ. ಆಮೇಲೆ PMFME scheme ಬಗ್ಗೆ ತುಂಬ ಎಣ್ಣೆಗಾಣ ಮತ್ತು ಹಿಟ್ಟಿನ ಗಿರಣಿಗಳ ಮಾಡಿದ್ರಿಂದ ಅನುಕೂಲ ಆಗತ್ತೆ. ಬಟ್ ಅದರಿಂದನೂ ಇನ್ನೊಂದು ಸ್ವಲ್ಪ ತುಂಬ ತುಂಬ ಜಾಸ್ತಿ ಲಾರ್ಜ್ ಸ್ಕೇಲಲ್ಲಿ ಮಾಡೋರಿಗೆ ಮಾತ್ರ ಅನುಕೂಲ ಆಗುತ್ತೆ. ಸ್ಮಾಲ್ ಸ್ಕೇಲಲ್ಲಿ ಮಾಡೋವಂಥವ್ರಿಗೂ ಕೂಡ ಸ್ವಲ್ಪ ಅನುಕೂಲ ಆಗೋ ರೀತಿ ಒಂದು ಯೋಜನೆಗಳನ್ನ ಹೇಳಬೇಕು. ಆಮೇಲೆ ಕಿಸಾನ್ ಸಮ್ಮಾನ್ ನಿಧಿದು ಇದು EKYC ಎಲ್ಲ ಮಾಡಿಸೋದಿದೆಯಲ್ಲ ಸರ್, ಬಹಳಷ್ಟು ಜನ ರೈತರು ಅದ್ರ ಬಗ್ಗೆ ಹಿಂದುಳಿತಾ ಇದ್ದಾರೆ. ಅದನ್ನೊಂದು ಸ್ವಲ್ಪ ಮಾಹಿತಿ ಕೊಡಬೇಕು ಅಂತ ಕೇಳ್ಕೊತೀನಿ ಸರ್.
ಈಗ ತಾವು ಏನು ಬೆಳೆದಂಥ ಉತ್ಪನ್ನಗಳಿಗೆ ಏನು ತಾವೇನು ಈಗ ಯಂತ್ರೋಪಕರಣಗಳಿಂದ ಅಥವಾ ಎಣ್ಣೆಗಾಣಗಳಿಂದ ಆದಂಥ ಉತ್ಪನ್ನಗಳಿಗೆ ಮಾರುಕಟ್ಟೆ, ಬಹುಶಃ ಇದಕ್ಕೆ ಬೇಕಾದಂಥ ಮಾರುಕಟ್ಟೆಯನ್ನು ಒದಗಿಸಲಿಕ್ಕೆ ಇವತ್ತು ಮಾರುಕಟ್ಟೆ ಇಲಾಖೆಯೇ ಇದೆ. ಅದರ ಜೊತೆಯಲ್ಲಿ ನಿಮಗೆ ಸ್ಥಳೀಯವಾಗಿಯೂ ಸಹಿತ FPOಗಳಿದ್ದಾವೆ, ಅವುಗಳನ್ನು ಸಹಿತ ಮಾರುಕಟ್ಟೆಯನ್ನು ತಾವು ಪಡ್ಕೊಳ್ಬೋದು. ಇದ್ರ ಜೊತೆಯಲ್ಲಿ ನೀವೀಗ PM ಕಿಸಾನಿಗೆ ಸಂಬಂಧಪಟ್ಟಂಥ ಒಂದು ಏನು ಎನ್ರೋಲ್ಮೆಂಟಿಗೆ ಸಂಬಂಧಪಟ್ಟ ಹಾಗೆ ನೀವು ಅದನ್ನು ಹೆಚ್ಚಿನ ಪ್ರಚಾರವನ್ನು ನೀವೇ ಕೊಡಬೇಕಾಗತ್ತೆ. ತಾವು ಕೃಷಿ ಸಖಿ ಇರೋದ್ರಿಂದ ನೀವೇ ಹೆಚ್ಚಿನ ಪ್ರಚಾರ ಕೊಡಬೇಕು. ಇದ್ರ ಜೊತೆಯಲ್ಲಿ PM Kisan ಯೋಜನೆ ಇರುವಂಥದ್ದು ತಮಗೆಲ್ಲ ಗೊತ್ತೇ ಇದೆ. 2019ರ ಪೂರ್ವದಲ್ಲಿ ಯಾರು ಭೂಮಿಯನ್ನು ಹೊಂದಿದ್ದಾರೆ ಆ ರೈತರುಗಳಿಗೆ ಮಾತ್ರ PM Kisan ಯೋಜನೆ ಇರುವಂಥದ್ದು. ಇವಾಗ ಭೂಮಿ ಹೊಂದಿದ್ರೆ ಅವರಿಗೆ ಬರೋದಿಲ್ಲ. ಸೊ ಇದನ್ನು ಸಹಿತ ತಾವು ರೈತರ ಗಮನಕ್ಕೆ ತಗೊಂಡು ಬರಬೇಕು. ಇದ್ರ ಜೊತೆಯಲ್ಲಿ ತಾವು ಎಣ್ಣೆಗಾಣ ಅಂತ ಏನು ಹೇಳಿದ್ರಿ, ಸಣ್ಣ ಸಣ್ಣ ಎಣ್ಣೆಗಾಣಗಳಿಗೂ ಸಹಿತ PMFME ಯೋಜನೆ ಅಡಿಯಲ್ಲಿ ತಾವು ಸಬ್ಸಿಡಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇವತ್ತು ಸಾಕಷ್ಟು ಜನ ರೈತರು, ಇವತ್ತು ರೈತ ಮಹಿಳೆಯರು ಮನೆಯಲ್ಲೇ ಕೊಬ್ಬರಿ ಎಣ್ಣೆ ಮಾಡಿ ಅದನ್ನು ಬಾಟ್ಲಿಂಗ್ ಮಾಡಿ ಇವತ್ತು ಮಾರ್ಕೆಟ್ ಮಾಡ್ತಾಯಿದ್ದಾರೆ. ರೊಟ್ಟಿಗೂ ಸಹಿತ ಸಾಕಷ್ಟು ಮಾರ್ಕೆಟ್ ಇದೆ. ಮಾರುಕಟ್ಟೆಯನ್ನು ಹುಡ್ಕೊಳ್ಬೇಕಾಗತ್ತೆ. ಮಾರುಕಟ್ಟೆ ಇದೆ, ಬಟ್ ಅದನ್ನು ತಾವು ಸರ್ಚ್ ಮಾಡಿ ನೀವು DPR ಮಾಡಬೇಕಾದ್ರೆ ಮಾರುಕಟ್ಟೆ ನೋಡಿ ಮಾಡಬೇಕಾಗತ್ತೆ.
ನಾವು ಇದು ಒಕ್ಕೂಟದಿಂದ ರೊಟ್ಟಿ ಮಿಷಿನ್ ತೊಗೊಂಡಿದ್ವಿ, ಅದು ಸರಿಗೂ ವರ್ಕ್ ಆಗ್ತಿಲ್ಲ. ಅದಕ್ಕೆ ನಮ್ಮ ಇದರಿಂದ ನಮಗೆ ಒಂದು ರೊಟ್ಟಿ ಮಿಷಿನ್ನು ಮಾಡಿಕೊಡ್ಬೇಕಾಗಿ ಕೇಳ್ಕೊಂಡು.
ಬಹುಶಃ ಫ್ರೀಯಾಗಿ ಕೊಡುವಂಥ ಯಾವುದೇ ಕಾರ್ಯಕ್ರಮ ಬಹುಶಃ ಯಾವುದೇ ಇಲಾಖೆಯಲ್ಲೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ಇಂಥ ಒಂದು ಕಾರ್ಯಕ್ರಮಗಳಿಗೆ. ಯಾಕೆಂದರೆ ಫ್ರೀಯಾಗಿ ಕೊಟ್ಟಾಗ ಅದು ಕಾರ್ಯಕ್ರಮಗಳಾಗೋದಿಲ್ಲ ಅದು. ಯಾಕೆ ನೀವು ನಮ್ಮಿಂದ ಏನಾದ್ರು ಹಾಕಿದಾಗ ಮಾತ್ರ ಅದಕ್ಕೊಂದು ಆಸಕ್ತಿ ಇರುತ್ತೆ. ಹಾಗಾಗಿ ನಿಮಗೆ PMFME ಯೋಜನೆ ಅಡಿಯಲ್ಲಿ ನಿಮಗೆ ಏನು ಈಗ ರೋಟಿ ಮಾಡುವಂಥ ಮಿಷಿನ್ಗಳಿಗೆ ಸಬ್ಸಿಡಿ ಸಿಗುವ ಎಲ್ಲ ಸಾಧ್ಯತೆ ಇದೆ. ನಮ್ಮ ಏನು ಜಿಲ್ಲಾ ರಿಸೋರ್ಸ್ ಪರ್ಸನ್ಸ್ ಏನು ಹೇಳಿದ್ರೆ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ, ಅದನ್ನ ಕಾಂಟ್ಯಾಕ್ಟ್ ಮಾಡಿ ನೀವು DPR ಮಾಡಿ ನೀವು ಸಂಘದ ಮೂಲಕ ಸಾಲ ತೆಗೆದುಕೊಂಡು ನೀವು ಈ ಒಂದು ರೊಟ್ಟಿ ಮಿಷನ್ನ ಪಡ್ಕೊಳ್ಬೋದು. ಯಾಕೆ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಇವತ್ತು ಏನು ಸ್ವಸಹಾಯ ಸಂಘಗಳಿರ್ಬೋದು ಅಥವಾ ಇಂಡಿವಿಜುವಲ್ ಏನಾದರೆ ಅವರು ಈ ರೊಟ್ಟಿ ಮಿಷಿನ್ಗಳನ್ನು ಮಾಡಿ ಇವತ್ತು ಮಾರುಕಟ್ಟೆಯಲ್ಲಿ ದೊಡ್ಡ ದೊಡ್ಡ ಹೋಟ್ಲ್ಗಳಿಗೆ ಸಹಿತ ರೊಟ್ಟಿಯನ್ನು ಕೊಡ್ತಾ ಇದ್ದಾರೆ. ಸೊ ಅದನ್ನು ಪಡ್ಕೊಳ್ಬೋದು. ಆಟೋಮೆಟಿಕ್ ರೊಟ್ಟಿ ಮಿಷಿನ್ಸ್ ಅವೈಲಬಿಲಿಟಿ ಇದೆ. ನೀವು ಅದಕ್ಕೆ ನೀವು ಸಾಲ ಮಾಡಿ ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ನೀವು ಅದಕ್ಕೆ ಬೇಕಾದಂಥ ಒಂದು DPR preparation ಆಗಬೇಕಾಗತ್ತೆ. 4ರಿಂದ 4.5 ಲಕ್ಷ ಆಗುತ್ತೆ ಅದಕ್ಕೆ. ಅದರಲ್ಲಿ ನಿಮಗೆ 2ರಿಂದ 2.5 ಲಕ್ಷ ನಿಮಗೆ ಸಬ್ಸಿಡಿ ಸಿಗುತ್ತೆ.
7 ವರ್ಷಕ್ಕೆ ಒಂದ್ಸತಿ ಸಬ್ಸಿಡಿ ವೆಹಿಕಲ್ ಇದರಲ್ಲಿ ತಗೊಳ್ರಿ ಅಂತ ಹೇಳ್ತಾರಲ್ಲ, 7 ವರ್ಷದ ಮುಟ್ಟ ಬರುತ್ತಾ ಅದು ಇದನ್ನ ಅಂತಂದು ಇದು ಮೆಟೀರಿಯಲ್ಸ್ ಇಂಪ್ಲಿಮೆಂಟ್ಸ್ಗಳು 7 ವರ್ಷದ ತನಕ ಆಗಲ್ಲ. ಒಂದು ವರ್ಷ ತಗಂದ್ರೆ ಮತ್ತೆ 7 ವರ್ಷದ ತನಕ ತಗೊಳಕ್ಕೆ ಒಂದು ಇದನ್ನ ಇದಾಗಲ್ಲ. ನೀವು ಮೊದಲೇ ಆ ರೀತಿ ಕೊಡ್ತಿದ್ರೆ ಆ ರೀತಿ ಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಡ್ತೀನಿ. ಆಮೇಲೆ ಇನ್ನೊಂದು ಪ್ರಶ್ನೆ, ನೀವು ಭತ್ತಕ್ಕೆ ಔಷಧಿ ಹೊಡೀರಿ ಅಂತ ಹೇಳ್ತೀರಿ, ಒಂದು ಕಡೆಯಿಂದ ಜೀವಾಮೃತ ಮಾಡ್ರಿ ಅಂತ ಹೇಳ್ತೀರಿ. ಅದನ್ನು ಫಸ್ಟ್ ಸರ್ಕಾರಕ್ಕೆ ನೀವು ಮನವಿ ಮಾಡಿದರೆ ಜೀವಾಮೃತ ಬಳಸ್ರಿ, ಇದನ್ನ ಸರ್ಕಾರಿ ಗೊಬ್ಬರ ಅವ್ರು ನಿಲ್ಸಿದ್ರೆ ಎಲ್ಲರೂ ಜೀವಾಮೃತಕ್ಕೆ ಬರ್ತಾರೆ ಅಂತ ನನ್ನ ಸಲಹೆ.
ಕೃಷಿ ಯಂತ್ರೋಪಕರಣ ನೀವೇನು ಒಂದು ತೆಗೆದುಕೊಂಡಿರ್ತೀರಿ, ಆ ಯಂತ್ರೋಪಕರಣ ತೆಗೆದುಕೊಳ್ಳಿಕ್ಕೆ ಬರೋದಿಲ್ಲ, ಬೇರೆ ಯಂತ್ರೋಪಕರಣ ತೆಗೆದುಕೊಳ್ಬೋದು. ನೀವು ಹೇಳಿದಾಗೆ, ಯಾಕೆಂದರೆ ಇದು ಎಲ್ಲ ರೈತರಿಗೂ ಸಿಗಲಿ ಅನ್ನೋ ಒಂದು ಅಭಿಪ್ರಾಯದಲ್ಲಿ 7 ವರ್ಷ ಅಂತ ಮಾಡಿರುವಂಥದ್ದು. ಈಗ ಕೃಷಿ ವಿಶ್ವವಿದ್ಯಾನಿಲಯ ಇರ್ಬೋದು, ಯಾವುದೇ ತಾಂತ್ರಿಕ ಮಾಹಿತಿಯನ್ನು ಕೊಡಬೇಕಾದ್ರೆ ನಿಮಗೆ ಮೊದಲೇ ಹೋಗಿ ಔಷಧ ಹೊಡಿ ಅಂತ ಯಾರೂ ಹೇಳೋದಿಲ್ಲ. ನಿಮಗೆ ಅದು ಕೊನೆಯ ಅಸ್ತ್ರವಾಗಿ ನೀವು ಔಷಧ ಹೊಡಿಬೇಕಾಗತ್ತೆ. ಜೀವಾಮೃತ ರೋಗಗಳನ್ನ ಹತೋಟಿ ಮಾಡೋದಿಲ್ಲ. ನಿಮ್ಮ ಭೂಮಿಯಲ್ಲಿ ಮಣ್ಣಿನ ಫಲವತ್ತತೆ ಹೆಚ್ಚಿಗೆ ಮಾಡ್ಲಿಕ್ಕೆ ಬೇಕಾದಂಥ ಒಂದು ಏನು ಸೂಕ್ಷ್ಮಾಣು ಜೀವಿಗಳನ್ನು ಹೆಚ್ಚಿಗೆ ಮಾಡ್ಲಿಕ್ಕೆ ಬೇಕಾದಂಥದ್ದು. ರೋಗ ಹತೋಟಿ ಮಾಡಲಿಕ್ಕೆ ಜೀವಾಮೃತ ಯೂಸ್ ಆಗೋದಿಲ್ಲ, ಅದಕ್ಕೆ ಬೇಕಾ ಪಂಚಗವ್ಯ ಯೂಸ್ ಆಗುತ್ತೆ.
12ನೇ ಸಂಚಿಕೆಯಲ್ಲಿ ಒಂದು ಪ್ರಶ್ನೆ ಕೇಳಲಾಗಿತ್ತು. ಅದಕ್ಕೆ ರಾಜ್ಯವ್ಯಾಪಿ ಸಾಕಷ್ಟು ರೈತ ಬಾಂಧವರು ಸರಿಯಾದ ಉತ್ತರ ನೀಡಿದ್ದಾರೆ. ಆ ಸರಿಯಾದ ಉತ್ತರ ನೀಡಿದ ಸರ್, ನಾನು ಜಂಟಿ ಕೃಷಿ ನಿರ್ದೇಶಕರಲ್ಲಿ ಮನವಿ ಮಾಡ್ತಿದ್ದೀನಿ. ಸರಿಯಾದ ಉತ್ತರ ನೀಡಿದ ಎಲ್ಲ ರೈತ ಬಾಂಧವರ ಒಂದು ಚೀಟಿ ಇದರಲ್ಲಿದೆ, ಲಕೋಟೆಯಲ್ಲಿದೆ. ದಯಮಾಡಿ ಎಲ್ಲ ಚೀಟಿಗಳನ್ನು ತಾವು ಗಾಜಿನ ಕುಂಡದಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಕುಲುಕಿ ಮೊದಲ ಅದೃಷ್ಟವಂತ ವಿಜೇತರು ಯಾರು ಅಂತ ತಾವು ಆಯ್ಕೆ ಮಾಡ್ಕೊಡ್ಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ ಸರ್. ಸರ್, ದಯಮಾಡಿ ಚೆನ್ನಾಗಿ ಕುಲುಕ್ಬಿಟ್ಟು ಮೊದಲ ಅದೃಷ್ಟವಂತ ವಿಜೇತ ರೈತ ಯಾರು ಆಯ್ಕೆ ಮಾಡ್ಕೋಬೇಕು.
ಮೊದಲ ಅದೃಷ್ಟವಂತ ವಿಜೇತ ರೈತ Sagara MR son of Rajanna, Huliyar, Chikkanayakanahalli taluk, Tumakuru ಜಿಲ್ಲೆ. ಸಂಪನ್ಮೂಲ ವ್ಯಕ್ತಿಗಳಾದಂಥ ಡಾಕ್ಟರ್ ಕಲ್ಲೇಶ್ವರ ಸ್ವಾಮಿಯವರು ಎರಡನೇ ಅದೃಷ್ಟವಂತ ವಿಜೇತ ರೈತ ಯಾರು ಆಯ್ಕೆ ಮಾಡಿಕೊಡಿ. ಜಗದೀಶ ಅಯ್ಯಾರ್, ಇಂದಾವರ, ಚಿಕ್ಕಮಗಳೂರು ಜಿಲ್ಲೆ. ಇವರು ಎರಡನೇ ಅದೃಷ್ಟವಂತ ವಿಜೇತ. ಎಲ್ಲರೂ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಮೂರನೇ ಅದೃಷ್ಟವಂತ ವಿಜೇತ ಯಾರು ನೋಡೋಣ. ಪ್ರಹ್ಲಾದ್ ಪಿ, ಸಿರಾ ತಾಲೂಕು, ತುಮಕೂರು ಜಿಲ್ಲೆ. ಮತ್ತೊಮ್ಮೆ ತುಮಕೂರು ಜಿಲ್ಲೆ, ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ರೈತ ಬಾಂಧವರೇ, ಮತ್ತೊಮ್ಮೆ ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲಯೋಗಿ ಸರಣಿ ಕಾರ್ಯಕ್ರಮದ 14ನೇ ಸಂಚಿಕೆಯಲ್ಲಿ ನಾವು ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ ರೈತ ಬಾಂಧವರೇ, ನೇಗಿಲಯೋಗಿ ಪ್ರಾಯೋಜಿತ ಕಾರ್ಯಕ್ರಮದ 13ನೇ ಸಂಚಿಕೆಯ ಪ್ರಶ್ನೆ ಕೇಳುವ ಸಮಯ ಈಗ ನಿಮ್ಮ ಮುಂದೆ. ಕೃಷಿ ಬೆಳೆಗಳಲ್ಲಿ ಸಮಗ್ರ ಪೀಡೆ ನಿರ್ವಹಣೆಗೆ ಯಾವ ಕ್ರಮ ಉತ್ತಮ? ಉತ್ತರ 1 ಮಾಗಿ ಉಳುಮೆ, ಉತ್ತರ 2 ರಾಸಾಯನಿಕಗಳ ಬಳಕೆ. ಪ್ರಶ್ನೆ ಮತ್ತೊಮ್ಮೆ, ಕೃಷಿ ಬೆಳೆಗಳಲ್ಲಿ ಸಮಗ್ರ ಪೀಡೆ ನಿರ್ವಹಣೆಗೆ ಯಾವ ಕ್ರಮ ಉತ್ತಮ? ಉತ್ತರ 1 ಮಾಗಿ ಉಳುಮೆ, ಉತ್ತರ 2 ಪೀಡೆನಾಶಕಗಳ ಬಳಕೆ. ನಿಮ್ಮ ಉತ್ತರಗಳನ್ನು ನಮಗೆ ಕಳುಹಿಸಲು ನಮ್ಮ ವಾಟ್ಸಾಪ್ ಸಂಖ್ಯೆ 9480118811. ವಾಟ್ಸಾಪ್ ಸಂಖ್ಯೆ ಮತ್ತೊಮ್ಮೆ 9480118811. ಉತ್ತರಗಳನ್ನು ಇಂದು ರಾತ್ರಿ 8 ಗಂಟೆ ಒಳಗೆ ಕಳುಹಿಸಲು ಮಾತ್ರ ಅವಕಾಶ.
ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು.